ಒಂದು ಪತ್ರ ಬರೀತಾರೆ, ಇವನನ್ನ ಗಲ್ಲು ಶಿಕ್ಷೆಯಿಂದ ಬಿಡುಗಡೆಗೊಳಿಸಲಾಗಿದೆ. ಹಾಗೆ ಗಲ್ಲು ಶಿಕ್ಷೆಯಿಂದ ಬಿಡುಗಡೆಗೊಳಿಸುವ ಪತ್ರ ಕೊಟ್ಟಿರ್ತಾರೆ. ಯಾರು? ಅವ್ರ ಮನೆಯವರು. ಈ ಕಡೆ ಕಮಾಂಡರ್ ನಿಲ್ಲಿಸಿರ್ತಾನ, ಆಜ್ಞೆ ಮಾಡ್ಬಿಡ್ತಾನೆ. ಕಮಾಂಡರ್ ಆಜ್ಞೆ ಮಾಡ್ದ, ರೆಡಿ. ಆಚೆ ಕಡೆ ಸಿಪಾಯಿ ರಿವಾಲ್ವರ್ ರೆಡಿ ಮಾಡ್ಕೊಂಡ. ಸೆಟ್. ಆ ಆರೋಪಿಗೆ ತಲೆಗೆ ನೇರವಾಗಿ ಗುರಿ ಬಿಟ್ಟದ.
ಸಾಹೇಬರು ವೇದಿಕೆಗೆ ಆಗಮಿಸಿದ್ದಾರೆ. ಅವರನ್ನ ಹೃತ್ಪೂರ್ವಕವಾಗಿ ಸ್ವಾಗತಿಸುತ್ತಾರೆ.
ಕೊನೆಯದಾಗಿ ಕಮಾಂಡರ್ ಆಜ್ಞೆ ಮಾಡಿದ, ರೆಡಿ ಅಂದ್ಕೊಳ್ಳೆ ರಿವಾಲ್ವರ್ ತಗೊಂಡು ನಿಂತ. ಸಟ್ ಅಂದ, ಗುರಿ ಇಟ್ಟ. ಇನ್ನು ಮುಂದಿನ ಏನ್ ಹೇಳ್ಬೇಕು ಕಮಾಂಡರು? ಶೂಟ್ ಅಂತ ಹೇಳ್ಬೇಕು. ಶೂಟ್ ಅಂತ ಹೇಳ್ಬೇಕಾಗ ಆ ಕಡೆಯಿಂದ.
ಕನ್ನಡ ಕುಲ, ನನ್ನ ಯಾಗ ಸೇವಾಯಾಗ, ನನ್ನ ಪಕ್ಷ ಭಕ್ತಿ ಪಕ್ಷ, ನನ್ನ ಜೈಕಾರ ಮಾನವೀಯತೆ ಜೈಕಾರ, ನನ್ನ ಈಶ್ವರ ಶ್ರೀ ಗುರು ಬಸವೇಶ್ವರ. ಪ್ರಾತಸ್ಮರಣೀಯ ಬಸವಾದಿ ಪ್ರಮಥರನ್ನು, ಎನ್ನ ಆರಾಧ್ಯ ದೈವ ಹಾನಗಲ್ಲ ಗುರುಕುಮಾರ ಶಿವಯೋಗಿಗಳನ್ನು, ಅಭಿನವ ಕುಮಾರ ಚನ್ನಬಸವ ಮಹಾಸ್ವಾಮಿಗಳನ್ನು ಎನ್ನ ಹೃದಯ ಮಂದಿರದಲ್ಲಿ ಸ್ಮರಣೆ ಮಾಡಿಕೊಂಡು, ವಿಶೇಷವಾಗಿ ನಮ್ಮ ಜಮಖಂಡಿ ಒಳಗ ನಾವೆಲ್ಲರೂ ಕೂಡ ಶಿಕ್ಷಕರ ದಿನಾಚರಣೆಯನ್ನು ನಾವೆಲ್ಲರೂ ಸಹಿತ ಆಚರಿಸ್ತಾ ಇರ್ತೇವೆ. ಇವತ್ತ ಶಿಕ್ಷಕರು ಅಂತಂದ್ರ ಇವತ್ತ ಜೀವನದೊಳಗೆ ಯಾವನೋ ಒಬ್ಬ ಎತ್ತರ ಮಟ್ಟದೊಳಗೆ ಬೆಳ್ತಾನ ಅಂತಂದ್ರ ಅವ ಪ್ರಧಾನಿ ಹಿಡಿದು ಮುಖ್ಯಮಂತ್ರಿ ಹಿಡಿದು ಯಾವುದೇ ದೊಡ್ಡ ಹುದ್ದೆ ಒಳಗೆ ಎಲ್ಲರೂ ಕೂಡ ಇವತ್ತು ರಾರಾಜಿಸಕತ್ತಾರ ಅಂತಂದ್ರ ಅದರ ಹಿಂದಿನ ಶಕ್ತಿ ಯಾರ್ದಂತಂದ್ರ ಅದು ಶಿಕ್ಷಕರದು ಮಾತ್ರ ಅಂತಕ್ಕಂಥದ್ದು ಅರ್ಥ ಮಾಡ್ಕೋಬೇಕು. ಯಾಕಂದ್ರೆ ಶಿಕ್ಷಕನೊಳಗ ಎಂತ ಶಕ್ತಿ ಇರ್ತದಂದ್ರ ಅಶಕ್ತನನ್ನು ಸಶಕ್ತನನ್ನಾಗಿ ಮಾಡುವಂತ ಶಕ್ತಿ, ಅಜ್ಞಾನಿಯನ್ನು ಜ್ಞಾನಿಯನ್ನಾಗಿ ಮಾಡುವ ಶಕ್ತಿ, ಬಿಂದುವಿನಲ್ಲಿರ್ತಕ್ಕಂಥ ಮಗುವನ್ನ ಸಿಂಧುವಿನವರೆಗೆ ಕರ್ಕೊಂಡು ಹೋಗುವಂತ ಶಕ್ತಿ ಅದು ಶಿಕ್ಷಕನಲ್ಲಿ ಮಾತ್ರ ಇರ್ತದ ಅಂತಕ್ಕಂಥದ್ದು ಅರ್ಥ ಮಾಡ್ಕೋಬೇಕು. ಎಲ್ಲರ ಪ್ರತಿಯೊಬ್ಬ ನಾ ಏನ್ ಹೇಳಕತ್ತೀನಿ ಅಂತಂದ್ರ, ನಾವು ಸಣ್ಣವ್ರಿದ್ದಾಗ ತೊಟ್ಲ ಕಟ್ಟೋರದಾರ, ವಯಸ್ಸಿಗೆ ಬಂದ್ಮೇಲೆ ಬಾಸಿಂಗ್ ಕಟ್ಟೋರದಾರ, ಸತ್ತ ಮೇಲೆ ಚಟ್ಟ ಕಟ್ಟೋರದಾರ. ಆದ್ರೆ ನಾವು ಬದುಕಿದ್ದಾಗ ನಮ್ಮೆಲ್ಲರ ಬದುಕನ್ನು ಕಟ್ಟೋರು ಯಾರಂತಂದ್ರ ಅದು ಶಿಕ್ಷಕರು ಮಾತ್ರ ಅಂತಕ್ಕಂಥದ್ದು ಅರ್ಥ ಮಾಡ್ಕೊ. ನಮ್ಮ ಬದುಕು ಕಟ್ಟೋರು ಯಾರಂತಂದ್ರ ಅದು ಶಿಕ್ಷಕರು ಮಾತ್ರ. ವಿಶೇಷ ನಮ್ಮ ಭಾರತ ದೇಶದೊಳಗ ಶಿಕ್ಷಕರಿಗೆ ಎಂತ ಸ್ಥಾನವನ್ನು ಕೊಟ್ಟಾರಂತಂದ್ರ, ದೇವರು ಬಿಟ್ರ ದೇವರ ಪ್ರತಿರೂಪ ಯಾರಾದ್ರೂ ಸ್ಥಾನವನ್ನು ನಮ್ಮ ಭಾರತ ದೇಶದೊಳಗೆ ಕೊಟ್ಟಿದ್ರ ಅದು ಶಿಕ್ಷಕರಿಗೆ ಮಾತ್ರ ಅಂತಕ್ಕಂಥದ್ದು ಅರ್ಥ ಮಾಡ್ಕೊಳ್ಬೇಕು. ದೇವರ ಸ್ವರೂಪ ಅದು ಶಿಕ್ಷಕರು ಅಂತಕ್ಕಂಥದ್ದು ಅರ್ಥ ಮಾಡ್ಕೊಳ್ಬೇಕ. ನೋಡ್ರಿ, ನಾವೆಲ್ಲ ಇತಿಹಾಸ ನೋಡ್ತೇವೆ.
ಇಲ್ಲೇ ವಿಜಯಪುರ ಜಿಲ್ಲೆ ಇಂಡಿ ತಾಲೂಕಿನೊಳಗ ಅಥರ್ಗಾ ಅನ್ನುವಂತ ಒಂದು ಊರದ. ಆ ಊರೊಳಗ ರೇವಣ ಸಿದ್ದಪ್ಪ ಅನ್ನುವಂತ ಒಬ್ಬ ಮಾಸ್ತರ್ ಆಗೋದ. ನಾವೆಲ್ಲ ದೇವ್ರ ಜಾತ್ರೆ ಮಾಡೋರು ನೋಡೇವೆ. ಆದ್ರ ಆ ಪುಟ್ಟ ಇಂಡಿ ತಾಲೂಕಿನೊಳಗ ಅಥರ್ಗಾ ಅನ್ನುವಂತ ಊರಿನೊಳಗ ರೇವಣ ಸಿದ್ದಪ್ಪನ ಜಾತ್ರೆ ಮಾಡ್ತಾರೆ, ಅಲ್ಲಿ ಮಾಸ್ತರ್ನ ಜಾತ್ರೆ ಮಾಡ್ತಾರೆ. ಪಲ್ಲಕ್ಕಿ ಪಲ್ಲಕ್ಕಿ ಮ್ಯಾಲೆ ಪಂಚಲೋಹದ ಮೂರ್ತಿಯನ್ನಿಟ್ಟು ಆ ಊರೊಳಗೆ ಜಾತ್ರೆ ಮಾಡ್ತಾರ. ಶಿಕ್ಷಕರ ಜಾತ್ರೆಯನ್ನು ಮಾಡುವಂತ ದೇಶ ಅದು ನಮ್ಮ ಭಾರತ ದೇಶ ಅಂತಕ್ಕಂಥದ್ದು ಅರ್ಥ ಮಾಡ್ಕೊಳ್ಬೇಕ. ಯಾಕಂದ್ರೆ ಶಿಕ್ಷಕರ್ಲಿಕ್ಕಂದ್ರೆ ಎಲ್ಲ ಶೂನ್ಯ. ನೀವು ಜೀರೋ ಒಂದ ಇಡ್ರಿ, ಒಂದರಿಂದ ಎತ್ತರ ಜೀರೋ ಹಚ್ಚ್ರಿ, ಆ ಒಂದಕ್ಕೆ ಕಿಮ್ಮತ್ ಬರಂಗಿಲ್ಲ. ಅದ ಒಂದ ಬರದ ಕೇಸಿಂದ ಅದರ ಮುಂದೆ ಜೀರೋ ಹಚ್ಚ್ರಿ, ಬಹಳ ಕಿಮ್ಮತ್ ಬರ್ತದೆ. ಎಲ್ಲಾ ಜೀರೋಗಳಿಗೆ ಕಿಮ್ಮತ್ ಬ ಹಿಂದ ಹಚ್ಚಿದ್ರ ಜೀರೋಗಳಿಗೆ ಕಿಮ್ಮತ್ತಿಲ್ಲ, ಮುಂದೆ ಹಚ್ಚಿದ್ರ ಒಂದರ ಮುಂದೆ ಹಚ್ಚಿದ್ರ ಆ ಜೀರೋಗಳಿಗೆ ಏನ್ ಕಿಮ್ಮತ್ತಲ್ಲ, ಎಲ್ಲಾ ವ್ಯಕ್ತಿಗಳಿಗೆ ಕಿಮ್ಮತ್ತಿಲ್ಲ. ಎಂತ ದೊಡ್ಡ ಸಾಧಕರಾಗ್ಯಾರ ಅಂದ್ರೂ ಕೂಡ ಹಿಂದ ಒಂದ ಅನ್ನುವಂತ ಶಿಕ್ಷಕ ಇದ್ದಾಗ ಮಾತ್ರ ನಾವು ಮುಂದೆ ಎತ್ತರ ಮಟ್ಟದೊಳಗೆ ಬೆಳಿಲಿಕ್ಕೆ ಸಾಧ್ಯ. ಎಂತ ಸ್ವಾಮಿ ಆಗಿರ್ಲಕ್ಕ, ಒಬ್ಬ ಪ್ರಧಾನಿ ಆಗಿರ್ಲಕ್ಕ, ಯಾರಾಗಿರ್ಲಕ್ಕ, ಅವ್ರ ಹಿಂದ ಒಬ್ಬ ಗುರು ಅಂತಕ್ಕಂಥವ್ನು ಬೇಕ. ಗುರು ಇರ್ಲಿಕ್ಕಂದ್ರ ಮುಂದೆ ಗುರಿ ಮುಟ್ಲಿಕ್ಕೆ ಸಹ. ಆದ್ರೆ ಈಗಿನ ಕಾಲಮಾನ ಎಲ್ಲ ಚೇಂಜ್ ಆಕತ್ತದ. ಅವಾಗ ಕಾಲ ಇತ್ತು, ನಿಮ್ಮೆಲ್ಲರ ಕಾಲ ಇತ್ತು, ಇಂದು ಗುರು ಮುಂದೆ ಗುರಿ ಸಾಗಿತ್ತು ಅಂತೂ ರಣಧೀರರ ಇಂದು. ಇಂದು ಗುರು ಇಲ್ಲ, ಮುಂದೆ ಗುರಿ ಇಲ್ಲ, ಇಂದು ಸಾಗುತ್ತಿದೆ ರಣಹೇಡಿಗಳ ಇಂದು ಅಂತ ಒಬ್ಬ ಕವಿ ಬರೀತಾನೆ. ಈಗಿನ ಮಕ್ಕಳು ಯಾಕೆ ದಾರಿ ತಪ್ಪಾಕತ್ತವಂದ್ರ ಹೇಳಕ್ ಹೋಗ್ಬಾರ್ದು, ನಿರುತ್ಸಾಹಿಗಳಾಗಿ ಬದುಕಾಕತ್ತಾವ. ಅದಕ್ಕೆ ಇಲ್ಲೆಲ್ಲ ಶಿಕ್ಷಕರು ನೀವೆಲ್ಲರೂ ಕೂಡ ಕುಳಿತಿದ್ದೀರ. ಅದಕ್ಕೆ ನಿಮ್ಮಲ್ಲಿ ಪ್ರಾರ್ಥನೆ ಮಾಡ್ಕೊಂಡು ಕೇಳೋದೇನಂತಂದ್ರ, ಮಕ್ಕಳಿಗೆ ಎದರಿಂದ ಬೆನ್ನತ್ತ ಕಲಿಸ್ಬೇಕಂದ್ರ, ಅಬ್ರಹಾಂ ಲಿಂಕನ್ ಅಮೇರಿಕ ದೇಶದ ಅಧ್ಯಕ್ಷ, ಅವ ಅವ್ರ ಮಗ ಅವ್ರ ಮಗನ ಸಾಲಿಗೆ ಬಿಟ್ಟು ಆ ಸಾಲಿಯ ಗುರುಗಳಿಗೆ ಒಂದು ಮಾತು ಹೇಳ್ತಾನೆ, ನನ್ನ ಮಗನಿಗೆ ನೀ ಎಂತ ಶಿಕ್ಷಣವನ್ನು ಕಲಿಸ್ಬೇಕಂತಂದ್ರ ನಾ ಗಳಿಸಿರ್ತಕ್ಕಂಥ ಐದು ರೂಪಾಯಿ ಕಿಮ್ಮತ್ತ ಅವನಿಗೆ ಕಲ್ಸಕ್ ಹೋಗ್ಬೇಡ, ಅವನ ರಟ್ಟೆಯಿಂದ ದುಡ್ದಿರ್ತಕ್ಕಂಥ ಒಂದ್ ರೂಪಾಯಿ ಕಿಮ್ಮತ್ತ ಆ ಮಗುವಿಗೆ ಕಲಿಸಂತ ಅಬ್ರಹಾಂ ಲಿಂಕನ್ ಆ ಶಿಕ್ಷಕನಿಗೆ ಹೇಳ್ತಾನೆ. ಅದಕ್ಕೆ ನಮ್ಮ ಮಕ್ಕಳಿಗೆ ನಾವೆಲ್ಲರೂ ಕೂಡ ಎದರಿಂದ ಬೆನ್ನತ್ತಿಸ್ಬೇಕಾಗತ್ತಂದ್ರ ಕೇವಲ ಅಕ್ಷರಗಳನ್ನು ಕಲಿಸುವುದಟ್ಟ ಅಲ್ಲ, ಮಕ್ಕಳಿಗೆ ಸಂಸ್ಕಾರ ಭರಿತ ಶಿಕ್ಷಣವನ್ನು ನಾವೆಲ್ಲರೂ ಸಹಿತ ಕಲಿಸಬೇಕಾಗೈತಿ ಇವತ್ತಿನ ದಿವಸ. ಯಾಕಂದ್ರೆ ಇವತ್ತಿನ ಮಕ್ಕಳು ಅಡದಂತ ತಂದೆ ತಾಯಿಗಳಿಗೆ ಕೊರಳಿನ ಪಟ್ಟಿ ಇಡುವ ಮಟ್ಟಕ್ಕೆ ಇವತ್ತಿನ ಮಕ್ಕಳು ಬೆಳಾಕತ್ತಾವ ಅಂತಕ್ಕಂಥದ್ದು ಅರ್ಥ ಮಾಡ್ಕೊಳ್ಬೇಕು. ಅದನ್ನೆಲ್ಲವನ್ನು ಸುಧಾರಣೆ ಮಾಡುವಂತ ಶಕ್ತಿ ಆ ಭಗವಂತ ಎಲ್ಲ ಶಿಕ್ಷಕರ ಕೈಯೊಳಗ ಕೊಟ್ಟಾನ. ಅದಕ್ಕೆ ಮಕ್ಕಳಿಗೆ ಒಳ್ಳೆ ಸಂಸ್ಕಾರ ಭರಿತವಾದ ಶಿಕ್ಷಣವನ್ನು ನೀವೆಲ್ಲರೂ ಕೂಡ ಕಲಿಸ್ಬೇಕಂತ ತಿಳ್ಕೊಂಡು ನಿಮ್ಮೆಲ್ಲರಿಗೂ ಕೂಡ ನಾನು ಪ್ರಾರ್ಥನೆಯನ್ನು ಮಾಡ್ಕೊಳ್ತೇನೆ. ಯಾಕಂದ್ರೆ.
ಎನ್ ಇವರು ಈಗಾಗಲೇ ನಾಲ್ಕು ಪುಸ್ತಕಗಳನ್ನು ಬಿಡುಗಡೆಗೊಳಿಸಿದ್ದಾರೆ. ನಿಮ್ಮ ಓದು ಹೀಗಿರಲಿ, ಬಾಲಿಕೆಯರಿಗಾಗಿ.
ಕರಾಟೆ, ಧ್ಯಾನ, ಟೀನೇಜ್ ಈ ನಾಲ್ಕು ಕೃತಿಗಳ ಜೊತೆಗೆ ಈಗ ಐದನೆಯ ಕೃತಿಯಾಗಿ ಈ ಕ್ಷಣ ಅನ್ನುವಂತಹ ಪುಸ್ತಕ ಬಿಡುಗಡೆಗೊಳ್ಳುತ್ತಿದೆ. ಇದನ್ನ ಪರಮ ಪೂಜ್ಯರು ಹಾಗೂ ವೇದಿಕೆ ಮೇಲಿರುವಂತಹ ಗಣ್ಯರು ನೆರವೇರಿಸಿಕೊಡ್ಬೇಕು ಅಂತ ವಿನಂತಿಸ್ಕೊತಾ ಇದ್ದೀವಿ. ಪುಸ್ತಕವನ್ನು ಬಿಡುಗಡೆಗೊಳಿಸಿರ್ತಕ್ಕಂತಹ ಎಲ್ಲ ಗಣ್ಯರಿಗೆ.
ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣನ್ ಅವರ ಜನ್ಮದಿನವನ್ನ ಶಿಕ್ಷಕರ ದಿನಾಚರಣೆಯನ್ನಾಗಿ ಆಚರಣೆ ಮಾಡ್ತಕ್ಕಂಥದ್ದು ಬಹಳ ದಿವಸದಿಂದ ನಮಗೆಲ್ಲರಿಗೂ ಕೂಡ ಸಂತೋಷವನ್ನು ತಂದು ಕೊಡ್ತಕ್ಕಂಥದ್ದು. ಯಾಕಂತಂದ್ರೆ ನಮ್ಮ ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣನ್ ರವರ ಬಗ್ಗೆ ನಾವು ಬಹಳ ಇಲ್ಲಿ ಪರಿಚಯ ಮಾಡಿಕೊಡ್ಬೇಕಾದ ಅವಶ್ಯಕತೆ ಇಲ್ಲ. ನಮ್ಮೆಲ್ಲರ ಶಿಕ್ಷಕರ ಮನದಲ್ಲಿ ಬೇರೂರಿರ್ತಕ್ಕಂಥವ್ರು ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣನ್ ರವರು. ಅವರು ಬಹಳ ತಮ್ಮ ಜೀವಿತ ಅವಧಿಯಲ್ಲಿ ಶಿಕ್ಷಕರಾಗಿ, ತತ್ವಜ್ಞಾನಿಯಾಗಿ ಅನೇಕ ವಿಷಯಗಳ ಬಗ್ಗೆ ಅವರು ಪಾಂಡಿತ್ಯವನ್ನು ಪಡೆದು ರಾಷ್ಟ್ರಪತಿ ಹುದ್ದೆಯವರೆಗೂ ಕೂಡ ಅವರು ಹೋಗಿದ್ರು ಕೂಡ ಅವರು ಕೊನೆಯ ಕ್ಷಣದಲ್ಲಿ ಕೇಳಿರ್ತಕ್ಕಂಥ ಸಂದರ್ಭದಲ್ಲಿ ಬಹಳಷ್ಟು ಜನರು ಕೇಳ್ತಾ ಇದ್ರು. ರಾಧಾಕೃಷ್ಣನ್ ಅವರು ಕೇಳಿದಾಗ ಹೇಳ್ತಾ ಇದ್ರು, ನಿಮ್ಮ ಜೀವನದಲ್ಲಿ ಯಾವುದಾದ್ರೂ ಸಂತೋಷದ ಕ್ಷಣಗಳಿದ್ರೆ ಅಥವಾ ನೀವು ಯಾವ್ದನ್ನ ಹೆಚ್ಚು ಗೌರವಿಸ್ತೀರಿ, ಪ್ರೀತಿಸ್ತೀರಿ ಅಂತೇಳಿ ಸರ್ವಪಲ್ಲಿ ರಾಧಾಕೃಷ್ಣನ್ ರವರನ್ನು ಕೇಳಿದಾಗ, ನಾನು ಶಿಕ್ಷಕ ವೃತ್ತಿಯನ್ನೇ ಗೌರವಿಸ್ತೀನಿ, ಅದು ಬಹಳ ಪವಿತ್ರವಾಗಿರ್ತಕ್ಕಂಥದ್ದು ಅನ್ನುವಂಥ ಮಾತನ್ನ ಅವ್ರು ಹೇಳಿದ ನಾವಿಲ್ಲೆಲ್ಲರೂ ಕೂಡ ನೆನಪಿಸ್ಕೊಳ್ಬೇಕಾಗ್ತದೆ. ಹಾಗೆ A P J Abdul Kalam ರವರನ್ನು ಕೇಳ್ತಾರೆ, ಈ ರಾಷ್ಟ್ರ ನಿರ್ಮಾಣದಲ್ಲಿ ಯಾರ ಪಾತ್ರ ಹೆಚ್ಚಿಗಿದೆ, ನೀವು ಅಂತ ಒಂದು ದೊಡ್ಡ ಹುದ್ದೆಯನ್ನು ಅಲಂಕರಿಸಿ ಬಂದಿದ್ದೀರಿ, ನೀವು ಯಾವ ಕ್ಷಣಗಳನ್ನು ನೀವು ಗೌರವಿಸ್ತೀರಿ, ಯಾವ ಹುದ್ದೆಯನ್ನು ನೀವು ಗೌರವಿಸ್ತೀರಿ ಅಂತಂದಾಗ ಅವರು ಕೂಡ ಹೇಳ್ತಾರೆ, ರಾಷ್ಟ್ರ ನಿರ್ಮಾಣದ ಕಾರ್ಯದಲ್ಲಿ ನಾಲ್ಕು ಗೋಡೆಗಳ ಮಧ್ಯದಲ್ಲಿ ಶಿಕ್ಷಕನಾಗಿ ಕೆಲಸ ಮಾಡ್ತಕ್ಕಂಥವರೇ ಈ ರಾಷ್ಟ್ರದ ಶಿಲ್ಪಿಗಳು ಅಂತಕ್ಕಂಥ ಮಾತನ್ನ A P J Abdul Kalam ರವರು ಕೂಡ ಹೇಳಿರ್ತಕ್ಕಂಥದ್ದು ನಾವೆಲ್ಲರೂ ಕೂಡ ಇಲ್ಲಿ ಗಮನಿಸಬೇಕಾಗ್ತದೆ. ಅಂತ ಪವಿತ್ರವಾಗಿರ್ತಕ್ಕಂಥ ಸ್ಥಾನದಲ್ಲಿ ತಾವೆಲ್ಲರೂ ಇವತ್ತು ಶಿಕ್ಷಕ ವೃತ್ತಿಯಲ್ಲಿ ಇರ್ತಕ್ಕಂಥವ್ರು. ತಮ್ಮ ಇವತ್ತು ಟೀಚರ್ಸ್ ಡೇ ಅನ್ನ ಇವತ್ತು ನಾವೆಲ್ಲರೂ ಆಚರಿಸ್ತಕ್ಕಂಥದ್ದು ಬಹಳ ಹೆಮ್ಮೆ ವಿಷಯ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ನೆನಪಿಸಿಕೊಂಡು, ಅಷ್ಟೇ ಅಲ್ಲ, ನಮ್ಮ ಗುರುಗಳನ್ನೆಲ್ಲರೂ ಇಲ್ಲಿ ಯಾವ ಒಂದಕ್ಕೆ ಹೋಲಿಸ್ತೀವಪ್ಪ ಅಂತ ನಾವೆಲ್ಲರೂ ಕೂಡ ಗಮನಿಸಿದ್ರೆ, ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ ಅಂತೇಳಿ ಎಲ್ಲರೂ ಕೂಡ ನಾವು ಹೇಳ್ತಾ ಬಂದಿದ್ದೀವಿ. ಯಾಕೆ ಈ ಮಾತನ್ನು ಹೇಳಿದ್ರಂದ್ರೆ, ಆ ಬ್ರಹ್ಮ ವಿಷ್ಣು ಮಹೇಶ್ವರಿಗೆ ಮಹೇಶ್ವರನಿಗೆ ಇವರು ಕಾಣದೇ ಇರ್ತಕ್ಕಂಥ ದೇವರು, ಅವರನ್ನ ನೆನಪಿಸಿಕೊಳ್ತೀವಿ, ಅವ್ರಿಗೆ ನಾವು ನಮನಗಳನ್ನ ಸಲ್ಲಿಸ್ತಾ ಇದ್ದೀವಿ. ನಮ್ಮ ಮುಂದೆ ಕಣ್ಣಿಗೆ ಕಾಣ್ತಕ್ಕಂಥ ಬ್ರಹ್ಮ ವಿಷ್ಣು ಮಹೇಶ್ವರರು ಯಾರಪ್ಪ ಅಂತಂದ್ರೆ ಅದು ಸಾಕ್ಷಾತ್ ಗುರುಗಳು ಅಂತಕ್ಕಂಥ ಮಾತನ್ನ ಅವರು ಗಮನಿಸಿ ಈ ಮಾತನ್ನ ಹೇಳಿರ್ತಕ್ಕಂಥದ್ದು ಅನ್ನುವಂಥದ್ದನ್ನ ನಾವೆಲ್ಲರೂ ಗೌರವಿಸಬೇಕಾಗ್ತದೆ. ಆ ಸ್ಥಾನದಲ್ಲಿ ಇರ್ತಕ್ಕಂಥ ತಾವೆಲ್ಲರೂ ಶಿಕ್ಷಕ ವೃತ್ತಿಗೆ ಬಂದಿದ್ದೀರಿ. ಬಹಳಷ್ಟು ವೃತ್ತಿಗಳಿದಾವೆ. ನಾವು ಏನಾದ್ರೂ ಜಾಬ್ ಮಾಡ್ಬೇಕಂದ್ರೆ ಬೇರೆ ಬೇರೆ ಇಲಾಖೆಗಳಿದಾವ. ಮೂವತ್ತೆಂಟು ಮೂವತ್ತೆಂಟು ಇಲಾಖೆಗಳು ರಾಜ್ಯ ಮತ್ತು ಕೇಂದ್ರ ಸರ್ಕಾರದಲ್ಲಿದಾವೆ. ನಾವು ಸರ್ಕಾರಿ ನೌಕರಿನೇ ಮಾಡ್ಬೇಕಾದ್ರೆ ಆ ಎಲ್ಲ ಇಲಾಖೆಯ ನೌಕರದಾರರಲ್ಲಿ ಶ್ರೇಷ್ಠವಾಗಿರ್ತಕ್ಕಂಥ ವೃತ್ತಿ ಯಾವ್ದಾದ್ರು ಇದ್ರೆ ಅದು ಶಿಕ್ಷಕ ವೃತ್ತಿ ಅಂತಕ್ಕಂಥದ್ದು ನಾವೆಲ್ಲರೂ ಕೂಡ ಇವತ್ತು ಗೌರವಿಸಬೇಕಾಗ್ತದೆ. ಅದನ್ನ ತಾವೆಲ್ಲರೂ ಕೂಡ ಗಮನಿಸಬೇಕು. ಅಂತ ಅವಕಾಶ ನಿಮಗೆ ಸಿಕ್ಕಿದೆ. ಅಂತ ಅವಕಾಶ ಸಿಕ್ಕಿದೆ ಅಂತಂದ್ರೆ ಬ್ರಹ್ಮ ವಿಷ್ಣು ಮಹೇಶ್ವರನಿಗೆ ಸರಿಸಮಾನವಾಗಿ ಹೋಲಿಸ್ತಕ್ಕಂಥ ಸ್ಥಾನದಲ್ಲಿ ತಾವು ಶಿಕ್ಷಕರಾಗಿ ಬಂದಿರಿ ಅಂತಂದ್ರೆ ಇದು ಪೂರ್ವ ಜನ್ಮದ ಪುಣ್ಯ ಇರಬಹುದು ಅಂತೇಳಿ ನಾವೆಲ್ಲರೂ ಭಾವಿಸಬೇಕು ಅಂತಕ್ಕಂಥ ಮಾತನ್ನ ಶಿಕ್ಷಕರಲ್ಲಿ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಇನ್ನು ಇಷ್ಟೆಲ್ಲ ಆದ್ಮೇಲೆ ನಮ್ಮ ಪಾತ್ರ ಏನು ಅಂತಂದ್ರೆ ಈ ರಾಷ್ಟ್ರ ನಿರ್ಮಾಣ ಮಾಡ್ತಕ್ಕಂಥದ್ದು, ಈ ದೇಶವನ್ನ ಕಟ್ತಕ್ಕಂಥ ಯುವ ಪೀಳಿಗೆಯನ್ನ, ಯುವ ಜನಾಂಗವನ್ನ ಸದೃಢವಾಗಿರ್ತಕ್ಕಂಥ ಸಮಾಜ ಕಟ್ಟಲಿಕ್ಕೆ, ಸುಭದ್ರವಾಗಿರ್ತಕ್ಕಂಥ ದೇಶವನ್ನ ಕಟ್ಟಲಿಕ್ಕೆ ತಯಾರಾಗಬೇಕಾಗಿರ್ತಕ್ಕಂಥವ್ರು ಯಾರಪ್ಪ ಅಂತಂದ್ರೆ ಶಾಲಾ ಕೊಠಡಿಯಲ್ಲಿ ಇರ್ತಕ್ಕಂಥ ಮಕ್ಕಳು. ಅವರನ್ನ ನಿರ್ಮಾಣ ಮಾಡ್ತಕ್ಕಂಥ ಜವಾಬ್ದಾರಿ ಈ ಶಿಕ್ಷಕರ ಮೇಲೆ ಇರ್ತಕ್ಕಂಥದ್ದು. ಬಹಳ ಭಾರವಾಗಿರ್ತಕ್ಕಂಥ ಜವಾಬ್ದಾರಿ ತಮ್ಮ ಮೇಲಿದೆ. ಯಾಕಂದ್ರೆ ಈ ರಾಷ್ಟ್ರ ನಿರ್ಮಾಣ ಮಾಡ್ತಕ್ಕಂಥ ಆ, ವಿದ್ಯಾರ್ಥಿಗಳನ್ನ ಈ ನಾಡಿನ ಸತ್ಪ್ರಜೆಗಳಾಗಿ ತಯಾರು ಮಾಡಬೇಕಾದ್ರೆ ಜವಾಬ್ದಾರಿ ಇರ್ತಕ್ಕಂಥದ್ದು ಗುರುವಿನ ಮೇಲೆ. ಅದನ್ನ ನಿಭಾಯಿಸಿಕೊಂಡು ಬರ್ತಕ್ಕಂಥವ್ರು ತಾವೆಲ್ಲರೂ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳಿ, ಬಹಳಷ್ಟು ಹಿರಿಯರು ಹೇಳಿದ್ದಾರೆ.